ಬೆಂಗಳೂರು ನಗರದಲ್ಲಿ ಮೊದಲ ಬಾರಿಗೆ ಬರುವ ಗ್ರಾಹಕರಿಂದ ಓರಿಯನ್ ಮಾಲ್ ಎಷ್ಟು ಉತ್ತಮ ಅನುಭವವನ್ನು ಒದಗಿಸುತ್ತದೆ? ಬೆಂಗಳೂರಿನ ಓರಿಯನ್ ಮಾಲ್ ತನ್ನ ವ್ಯಾಪಕ ಶ್ರೇಣಿಯ ಸೌಲಭ್ಯಗಳು ಮತ್ತು ಸೇವೆಗಳಿಂದಾಗಿ ಮೊದಲ ಬಾರಿಗೆ ಬರುವ ಗ್ರಾಹಕರಿಗೆ ಅಸಾಧಾರಣ ಅನುಭವವನ್ನು ಒದಗಿಸುತ್ತದೆ. ಇದರ ಆಕರ್ಷಣೆಗೆ ಕಾರಣವಾಗುವ ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. ನಕ್ಷತ್ರಚಿಹ್ನೆ ಐಷಾರಾಮಿ ವಾತಾವರಣ ನಕ್ಷತ್ರಚಿಹ್ನೆ ಮಾಲ್ ವಿಶಾಲವಾದ ವಿನ್ಯಾಸ, ಆಧುನಿಕ ವಿನ್ಯಾಸ ಅಂಶಗಳು ಮತ್ತು ರೋಮಾಂಚಕ ವಾತಾವರಣದೊಂದಿಗೆ ಸಮಕಾಲೀನ ವಾಸ್ತುಶಿಲ್ಪವನ್ನು ಹೊಂದಿದೆ. ಇದು ಶಾಪಿಂಗ್ ಮತ್ತು ಮನರಂಜನೆಗೆ ಆನಂದದಾಯಕ ತಾಣವಾಗಿದೆ. ನಕ್ಷತ್ರಚಿಹ್ನೆ ವೈವಿಧ್ಯಮಯ ಶಾಪಿಂಗ್ ಆಯ್ಕೆಗಳು ನಕ್ಷತ್ರಚಿಹ್ನೆ 250ಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿರುವ ಓರಿಯನ್ ಮಾಲ್, ಫ್ಯಾಷನ್, ಎಲೆಕ್ಟ್ರಾನಿಕ್ಸ್, ಆಭರಣಗಳು ಮತ್ತು ಹೆಚ್ಚಿನವುಗಳನ್ನು ಒಳಗೊಂಡಂತೆ ವಿವಿಧ ವಿಭಾಗಗಳಲ್ಲಿ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳು ಮತ್ತು ಸೇವೆಗಳನ್ನು ನೀಡುತ್ತದೆ. ನಕ್ಷತ್ರಚಿಹ್ನೆ ಮನರಂಜನೆ ಸಮೃದ್ಧಿ ನಕ್ಷತ್ರಚಿಹ್ನೆ mall multiplex cinema, bowling alley, gaming ವಲಯ ಮತ್ತು ರೂಫ್ಟಾಪ್ ಗಾರ್ಡನ್ ಅನ್ನು ಹೊಂದಿದೆ, ಎಲ್ಲರಿಗೂ ಏನನ್ನಾದರೂ ಒದಗಿಸುತ್ತದೆ. ನಕ್ಷತ್ರಚಿಹ್ನೆ ಪಾಕಶಾಲೆಯ ಆನಂದ ನಕ್ಷತ್ರಚಿಹ್ನೆ ಓರಿಯನ್ ಮಾಲ್ 50ಕ್ಕೂ ಹೆಚ್ಚು ರೆಸ್ಟೋರೆಂಟ್ಗಳು ಮತ್ತು ಕೆಫೆಗಳನ್ನು ಹೊಂದಿದ್ದು, ವಿಭಿನ್ನ ಅಭಿರುಚಿಗಳು ಮತ್ತು ಆದ್ಯತೆಗಳನ್ನು ಪೂರೈಸಲು ವಿವಿಧ ಪಾಕಪದ್ಧತಿಗಳನ್ನು ನೀಡುತ್ತದೆ. ನಕ್ಷತ್ರಚಿಹ್ನೆ ಅನುಕೂಲಕರ ಸ್ಥಳ ನಕ್ಷತ್ರಚಿಹ್ನೆ ಬ್ರಿಗೇಡ್ ಗೇಟ್ವೇ ಎನ್ಕ್ಲೇವ್ನಲ್ಲಿರುವ ಈ ಮಾಲ್ ರಸ್ತೆ ಮತ್ತು ಮೆಟ್ರೋ ಮೂಲಕ ಸುಲಭವಾಗಿ ಪ್ರವೇಶಿಸಬಹುದು. ಇದು ಸಂದರ್ಶಕರಿಗೆ ಅನುಕೂಲಕರ ತಾಣವಾಗಿದೆ. ನಕ್ಷತ್ರಚಿಹ್ನೆ ಈವೆಂಟ್ಗಳು ಮತ್ತು ಚಟುವಟಿಕೆಗಳು ನಕ್ಷತ್ರಚಿಹ್ನೆ ಓರಿಯನ್ ಮಾಲ್ ನಿಯಮಿತವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರದರ್ಶನಗಳು ಮತ್ತು ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತದೆ. ಯಾವಾಗಲೂ ಅಲ್ಲಿ ಇರುವುದನ್ನು ಖಚಿತಪಡಿಸುತ್ತದೆ. ಅನುಭವಿಸಲು ಹೊಸತೊಂದು ವಿಷಯ ಒಟ್ಟಾರೆಯಾಗಿ, ವಿಶ್ವ ದರ್ಜೆಯ ಶಾಪಿಂಗ್ ಮತ್ತು ಮನರಂಜನಾ ಅನುಭವವನ್ನು ಒದಗಿಸುವ ಓರಿಯನ್ ಮಾಲ್ನ ಬದ್ಧತೆಯು ಬೆಂಗಳೂರು ನಗರದಲ್ಲಿ ಮೊದಲ ಬಾರಿಗೆ ಗ್ರಾಹಕರಿಗೆ ಸೂಕ್ತ ತಾಣವಾಗಿದೆ.